ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನಿನಗಾಗಿ ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ನ್ಯೂಸಲ್ಲಿ Jagadeesh Chandra ಅವ್ರಿಗೆ ಅಂತ್ಯಕ್ರಿಯೆ ಮಾಡಬೇಕಾಗಿರೋದು ಅವ್ರ ಮಗನಾದ ಸಂಜೀವ್ ರಾಘವ್ ಚಂದ್ರನೇ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಇಲ್ಲಿ Rachana, Bala ಮತ್ತು Krishna ಟಿ ವಿನೇ ನೋಡ್ತಾ ಅದನ್ನು ಕೇಳಿಸ್ಕೊತಿರ್ತಾರೆ. ಆ ಹೆಸರನ್ನ ಕೇಳಿಸ್ಕೊಂಡು Jeeva ಹೊರಗಡೆ ಬರ್ತಾನೆ ರೂಮಿಂದ. ಗಾಬರಿಯಿಂದ ರೂಮಿಂದ ಆಚೆ ಬಂದು ಆ ನ್ಯೂಸ್ನೇ ನೋಡ್ತಾ ಇರ್ತಾನೆ. ನ್ಯೂಸಲ್ಲಿ ಹೇಳ್ತಾ ಇರ್ತಾರೆ, ಅವ್ರು ಅವ್ರ ಅಂತ್ಯಕ್ರಿಯೆ ಮಾಡಬೇಕಾಗಿರೋದು ಅವ್ರ ಹಿರಿಯ ಹಿರಿಯ ಮಗನಾದ ಸಂಜೀವ್ ರಾಜ ರಾಘವ್ ಚಂದ್ರನೇ ಬಂದು ಅಂತ್ಯಕ್ರಿಯೆ ಮಾಡಬೇಕು, ಇಲ್ಲಾಂತಂದರೆ ಅವ್ರನ್ನ ಹೆಣನ ಫ್ರೀಸ್ ಮಾಡಿ ಇಡಲಾಗುತ್ತೆ ಐಸ್ ಕ್ಯೂಬಲ್ಲಿ ಅಂತ ಹೇಳಿ ಹೇಳ್ತಿರ್ತಾರೆ. ಅದನ್ನು ಕೇಳಿಕೊಂಡು ಅವತ್ತು ತರಕಾರಿ ಮಾಡೋ ಮಾಡೋ ಯಪ್ಪ ಬಂದು Jeeva Jeeva ಆಚೆ ಬಾಯ್ಲಿ ಅಂತ ಕರೀತಾರೆ. ಇನ್ನು ನ್ಯೂಸ್ ನೋಡಿದ್ಯಾ, ಅವರು ಹೋಗ್ಬಿಟ್ರಂತೆ, ನಿನ್ನ ಹುಡ್ಕೊಂಡು ಯಾವಾಗಲೂ ಬರ್ತಿದ್ರಲ್ಲ, ಎಷ್ಟು ಸರಳವಾಗಿದ್ದರು, ಕೋಟ್ಯಾಧೀಶ್ವರರಂತೆ, ಅಷ್ಟು ಕೋಟ್ಯಾಧೀಶ್ವರಿ ಆಸ್ ಆಸ್ತಿ ಇಟ್ಕೊಂಡ್ರು ನಮ್ಮ ಹತ್ರ ಬಂದು ಎಷ್ಟು ಸಹಜವಾಗಿರ್ತಾಯಿದ್ರು. ಅವತ್ತು ಅವ್ರು ನಿನ್ನ ಹತ್ರ ಸಹಾಯ ಕೇಳ್ಕೊಂಡು ಬಂದಿದ್ರು, ಆದರೆ ನೀನೇನೂ ಮಾತಾಡಲಿಲ್ಲ, ನೀನು ಸಿಗಲಿಲ್ಲ ಮಾತಾಡೋದಕ್ಕೆ. ನೀ ಅವ್ರ ಮಗ ಬಂದ್ರೇ ಅಂತ್ಯಕ್ರಿಯೆ ಆಗೋದಂತೆ, ಅವ್ರ ಮಗ ಎಲ್ಲಿದ್ದಾನೋ ಏನು ಕತೆನೋ ಏನೋ ಒಂದು ಗೊತ್ತಿಲ್ಲ, ಅವ್ನ ಮಗ ಬಂದು ಅಂತ್ಯಕ್ರಿಯೆ ಮಾಡಿದ್ರೆ ಸಾಕು, ಎಂಥ ಅಪ್ಪಂಗೆ ಎಂಥ ಮಗ ಹುಟ್ಬಿಟ್ಟ ಅಂತ ಹೇಳ್ಬಿಟ್ಟು ಅವನು ಅಲ್ಲಿಂದ ಹೊರಡ್ತಾನೆ. Jeeva ಯೋಚನೆ ಮಾಡ್ತಾ ಒಳಗೆ ಬರ್ತಾನೆ. ಇಲ್ಲಿ Jagadeesh ಚಂದ್ರಗೆ ಎಲ್ಲರೂ ಹಾರ ಹಾಕ್ತಾ ಅವನ ಅಂತ್ಯಕ್ರಿಯೆ ಅಂತಿಮ ನಮನನ ಸಲ್ಲಿಸ್ತಿರ್ತಾರೆ. ಇಲ್ಲಿ ಮನೆಯೊಳಗೆ Raana ರಾಕ್ಷಸನ ಥರ ಲಾಯರ್ ಮೇಲೆ ಎಗರಾಡೋದಕ್ಕೆ ಹೋಗ್ತಾನೆ. ಏನ್ರಿ ಅಂದ್ಕೊಂಡಿದ್ದೀರಾ ನೀವು, ಅವ್ನು ಅವ್ನು ಬಂದು ಈ ಅಂತ್ಯಕ್ರಿಯೆ ಮಾಡಬೇಕು ಅಂತಂದರೆ ನಾನೇನಕ್ಕಿರೋದು, ನಾನು ಕೂಡ ಅವ್ರ ಅವ್ರ ರಕ್ತ ಹಂಚ್ಕೊಂಡು ಹುಟ್ ಹುಟ್ಟಿರೋ ಮಗನೇ, ನೇನೇ ಆದರೂ ನಾನೇ ಅಂತ್ಯಕ್ರಿಯೆ ಮಾಡ್ತೀನಿ ಅಂತ Raana ಹೇಳ್ತಾನೆ. ಅದಕ್ಕೆ ಅವರಮ್ಮ, ಇದು ಗಂಡಸನ್ ಹೇಳೋ ಮಾತು ಅಂತ ಅಂದರೆ, ಇದು ನನ್ನ ಗಂಡ್ಸಾಗಿ ಹುಟ್ಟಿರೋಂಥ ಮಗ ಮಾತಾಡೋ ಮಾತು ಅಂತ ಹೇಳ್ತಾಳೆ. ಆಗ ಲಾಯರ್ ಅದಕ್ಕೆ ನೀವೇನೇ ಅರ್ಚಾಡಿದ್ರು ಅಷ್ಟೇ, ಇಲ್ಲಿ ಏನಾಗಬೇಕಾಗಿರೋದು ಅದೇ ಆಗೋದು ಅಂತ ಹೇಳ್ತಾನೆ. ಅದಕ್ಕೆ ಅಷ್ಟರಲ್ಲಿ ದೇವಿ ತುಂಬ ಜೋರಾಗಿ ಅಳೋದಕ್ಕೆ ಶುರು ಮಾಡಿ ಅಳ್ತಾ ಕೂತ್ಕೋತಾಳೆ. ಯಾಕೆ ಹಿಂಗೆ ಆಡ್ತಾಯಿದ್ದೀರಾ ನೀವೆಲ್ಲ ಅಂತ ಕೇಳ್ತಾಳೆ. ಅದೇ ಆವಾಗ ಚ ಅವ್ರ ಚಿಕ್ಕಪ್ಪನೂ ಕೇಳ್ತಾರೆ, ದಯವಿಟ್ಟು ಹಿಂಗೆ ಆಡಬೇಡಿ, ನಮ್ಮಣ್ಣ ಎಷ್ಟು ಒಳ್ಳೆಯವನು, ಅವ್ನ ಅವನ್ನ ಪ್ರಶಾಂತವಾಗಿ ಕಳಿಸ್ಕೊಡ್ಬೇಕಾಗಿರೋದು ನಮ್ಮ ಜವಾಬ್ದಾರಿ, ಹಿಂಗೆಲ್ಲ ಕಿತ್ತಾಡಿ ನಿಮ್ಮ ಮರ್ಯಾದೆನೂ ಕಳ್ಕೊಬೇಡಿ, ನಮ್ಮ ಮರ್ಯಾದೆನೂ ಹೋಗೋಂಗೆ ಮಾಡಬೇಡಿ, ಈ ಮನೆಗೆ ಅದಕ್ಕೆ ಆದಂಥ ಬೆಲೆ ಮರ್ಯಾದೆ ಇದೆ, ಆ ಮರ್ಯಾದೆನ ಕಾಪಾಡಿ ನೀವು ಅಂತ ಕೈ ಮುರಿದು ಕೇಳ್ಕೊತಾನೆ. ಅದನ್ನು ಹೇಳಿದ್ದಕ್ಕೆ ಅಷ್ಟಕ್ಕೆ Kapil ಅವ್ರ ಅಪ್ಪನ ಕುತ್ತಿಗೆ ಪಟ್ಟಿನೇ ಇಟ್ಕೊಂಡು, ನೀನೇನಾರೋ ಹೆಚ್ಚಿಗೆ ಮಾತಾಡಿದ್ರೆ ನೀನು ಇಲ್ಲೇ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅಂತ Kapil ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ಅಣ್ಣ ನೀನೇನು ಮಾಡೋಕೆ ಹೊರಟಿದ್ಯಾ, ಕೈ ಬಿಡು ಅವ್ರದ್ದು ಅಂತ ಹೇಳಿ ಕೈ ಬಿಡಿಸ್ತಾಳೆ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನೀವು ಆಡೋ ಈ ಆಟಗಳನ್ನೇನಾರ ಜನರಿಗೆ ಒಂಚೂರು ಗೊತ್ತಾದರೆ ಅವರೇ ಬಂದು ನಿಮ್ಮನ್ನ ಹೊಡೆದು ಸಾಯಿಸ್ತಾರೆ, ದಯವಿಟ್ಟು ಹಿಂಗೆ ಆಡ ಆಡಬೇಡಿ, ನನ್ನ ಮಾತನ್ನ ಕೇಳಿ ಅಂತ ದೇವಿ ಕೈ ಮುರಿದು ಕೇಳ್ಕೊತ ಕೇಳ್ಕೊತಾಳೆ. ಆಗ Kapil ಮತ್ತು Raana ಇಬ್ಬರು ಸುಮ್ಮನಾಗ್ತಾರೆ. Raana ಹೇಳ್ತಾರೆ, ನೀನು ಹೇಳ್ತಿದ್ಯಾ ಅನ್ನೋ ಕಾರಣಕ್ಕೆ ಸುಮ್ಮನಾಗ್ತೀನಿ ದೇವಿ ಅಂತ Raana ಹೇಳಿ ಸುಮ್ಮನಾಗ್ತಾನೆ. ಆಗ ದೇವಿ ಕೇಳ್ಕೊತಾಳೆ, ನೀವು ಹಿಂಗೆ ರಾಕ್ಷಸರ ಥರ ಆಡಬೇಡಿ, ಹಿಂಗೆ ಆಡಿದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ, ದೊಡ್ಡಪ್ಪ ಅಲ್ಲಿ ಸತ್ತು ಮಲಗಿದ್ದಾರೆ, ಅವ್ರನ್ನ ಇಟ್ಕೊಂಡು ನೀವು ಹಿಂಗೆಲ್ಲ ಆಡೋದು ಎಷ್ಟು ಮಟ್ಟಿಗೆ ಸರಿ, ನಮ್ಮ ಮನೆ ಮರ್ಯಾದೆ ಉಳಿಸೋ ಜವಾಬ್ದಾರಿ ನಿಮ್ಮದು, ನೀವು ಬಾಯಿ ಮುಚ್ಕೊಂಡಿದ್ರೆ ಸಾಕು ನಂಗೆ ಅಷ್ಟೇ ಅಂತ ದೇವಿ ಹೇಳ್ತಾಳೆ. ಆಗ Kapil ಬಂದು ರಾಣನ ಕಿವಿಲಿ ಹೇಳ್ತಾನೆ, ಅಣ್ಣ ಸುಮ್ಮನೆ ಇದ್ಬಿಡು ಈ ಟೈಮಲ್ಲಿ, ಅವ್ನು ಲಾಯರ್ನ ಎದುರಾಕೊಂಡ್ರೆ ಆಮೇಲೆ ವಿಲ್ಲಲ್ಲಿ ಏನು ಬರ್ದಿದೆ ಏನು ಎತ್ತ ಏನೂ ಗೊತ್ತಾಗೋದಿಲ್ಲ, ಆಮೇಲೆ ನಿಮ್ಮ ಬಿಸ್ನೆಸ್ ಮುಂದಕ್ಕೆ ಹೋಗೋದಿಲ್ಲ, ನೀನು ಮಾಡ್ಬೇಕು ಅಂದ್ಕೊಂಡಿರೋದೆಲ್ಲ ಕಷ್ಟ ಆಗ್ಬಿಡುತ್ತೆ, ಏನೂ ಮಾತಾಡಬೇಡ, ಸೈಲೆಂಟಾಗಿ ಇದ್ಬಿಡು ಅಂತ Kapil ಕಿವಿಲಿ ಹೇಳ್ತಾನೆ.
ದೇವಿ ಅಷ್ಟರಲ್ಲಿ ಒಂದು ನಿರ್ಧಾರ ಮಾಡಿರ್ತಾಳೆ, ಅಣ್ಣನೇ ಬಂದು ಅಂತ ಅಂತ್ಯ ಸಂಸ್ಕಾರ ಮಾಡ್ತಾನೆ, ಅವ್ನು ಬಂದೇ ಬರ್ತಾನೆ ಅನ್ನೋ ನಂಬಿಕೆ ನನಗಿದೆ, ಅಣ್ಣ ಬರೋಂಗೆ ನಾನು ಮಾಡ್ತೀನಿ ಅಂತ ದೇವಿ ಹೇಳ್ತಾಳೆ. ಅದನ್ನು ಕೇಳಿ Raana ಗೆ ಮತ್ತು ಮನೆಯವ್ರಿಗೆ ಶಾಕ್ ಆಗುತ್ತೆ. ಲಾಯರ್ಗೂ ಕೂಡ ಶಾಕ್ ಆಗಿ ಲಾಯರ್ ಹಾಗೆ ನೋಡ್ತಾನೆ ನಿಂತ್ಬಿಡ್ತಾರೆ. ಆಗ ದೇವಿ ಕೇಳ್ಕೊತಾಳೆ, ಲಾಯರ್ ಅಂಕಲ್ ನಾನು ಹೇಳೋದು ಒಂದು ಸಹಾಯ ಮಾಡಿ, ಅಣ್ಣ ಬರೋಂಗೆ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಲಾಯರ್ ನೀನು ಹೇಳೋದಾದರೆ ನಾನು ಮಾಡ್ತೀನಿ ಅಂತ ಲಾಯರ್ ಒಪ್ಕೋತಾನೆ. ಅಷ್ಟರಲ್ಲಿ ದೇವಿ ಮನೆಯಿಂದ ಹೊರಗೆ ಬಂದು ಜನರನ್ನೆಲ್ಲ ಮಾತಾಡ್ಸೋಕ್ಕೆ ಅಂತ ಬರ್ತಾಳೆ. ಜನರ ಹತ್ರ ಮಾತಾಡ್ಬೇಕಾದ್ರೆ ಅಳ್ತಾ ಅವಳ ನೋವನ್ನು ಹೇಳ್ಕೊತಿರ್ತಾಳೆ. ಹಾಗೆ ಅಲ್ಲಿರೋ ಜನರೆಲ್ಲರೂ ನಮ್ಮ ನಮ್ಮ ಸಾಹೇಬರು ನಮ್ಮನ್ನ ಬಿಟ್ಟು ಹೋಗ್ಬಿಟ್ರು, ಎಂಥ ಇಷ್ಟು ಬೇಗ ಹೋಗ್ತಾರೆ ಅಂತ ನಾವು ಅಂದ್ಕೊಂಡಿಲ್ಲ ಅಂತ ಜನರು ಅಳೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ದೇವಿ ಅವ್ರನ್ನ ಅಳ್ತಾ ಹೇಳ್ತಾಳೆ, ನೀವೆಲ್ಲ ಅವ್ರ ಮಕ್ಕಳಷ್ಟೇ ಅಲ್ಲ, ನೀವು ಕೆಲಸಗಾರರಲ್ಲ, ಅವ್ರ ಮಕ್ಕಳಂತಿದ್ದವರು, ಅವ್ರನ್ನ ನಿಮ್ಮ ಹಾಗೆ ನೋಡ್ಕೊಂಡಿದ್ದಾರೆ, ನಿಮ್ಮ ನಿಮ್ಮನ್ನು ನಿಮಗೆ ಅವ್ರನ್ನ ನೋಡ್ದಲ್ಲೇ ಬಿಡ್ತೀನ, ನೀವು ನೋಡ್ದಲ್ಲೇ ಅಂತ್ಯ ಸಂಸ್ಕಾರ ಆಗೋದಕ್ಕಾಗತ್ತಾ, ಅವ್ರನ್ನ ನೀವು ನೋಡಲೇಬೇಕು, ಆದರೆ ಸ್ವಲ್ಪ ನೀವು ಸಮಯ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾಳೆ. ಇಲ್ಲಿ ದೇ ಇಲ್ಲಿ Rachana, Krishna, Bala ಮತ್ತು Jeeva ಎಲ್ಲರೂ ಟಿ ವಿನ ನೋಡ್ತಾ ಇರ್ತಾರೆ. ಇದೆಲ್ಲ ಟಿ ವಿಲಿ ಟೆಲಿಕಾಸ್ಟ್ ಆಗ್ತಾ ಇರತ್ತೆ. ಆಗ ದೇವಿ ಹೇಳ್ತಾಳೆ, ಇಲ್ಲಿ ಅಲ್ಲಮ್ಮ ಅವ್ರ ಹಿರಿ ಮಗ ಬರೋರ್ಗು ಕಾಯ್ತೀರಾ ಅಂತ ಕೇಳಿದಾಗ ದೇವಿ ಹೇಳ್ತಾಳೆ, ಹೌದು ನಾವು ಕಾಯ್ತೀವಿ, ಅಣ್ಣ ಬಂದೇ ಬರ್ತಾನೆ, ಬಂದು ಅವ್ರ ಅಂತ್ಯಕ್ರಿಯೆ ಮಾಡಲೇಬೇಕು, ಇದು ದೊಡ್ಡಪ್ಪನ ಕೊನೆ ಆಸೆ, ಅವ್ರ ಕೊನೆ ಆಸೆನ ಹೇಳ್ಕೊಂಡಿದ್ದಾರೆ, ಅವ್ರ ಚಿತೆ ಮೇಲೆ ಇದ್ಬೇಕಾದ್ರೂ ಅಣ್ಣನ ಅಣ್ಣನೇ ಅಂತ್ಯಕ್ರಿಯೆ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಹೇಳಿದ್ದಾರೆ, ಅವ್ರ ಆಸೆನ ನೆರವೇರಿಸೋದು ನಮ್ಮ ಜವಾಬ್ದಾರಿ. ಅಣ್ಣ ನೀ ನಾನು ಈ ಕ್ಯಾಮ್ರಾದಲ್ಲಿ ಹೇಳ್ತಾ ಇದ್ದೀನಿ, ನೀನು ಇದನ್ನು ನೋಡ್ತಾನೆ ಇರ್ತೀಯ ಅಂತ ನಂಗೆ ಗೊತ್ತು, ನೀನು ಆಲ್ರೆಡಿ ಎಲ್ಲ ವಿಷಯನೂ ನಿಂಗೆ ಗೊತ್ತಾಗಿದೆ, ಆ ದೊಡ್ಡಪ್ಪನ ಕೊನೆ ಆಸೆ ಇರೋದು ನೀನು ಬಂದು ಅಂತ್ಯಕ್ರಿಯೆ ಮಾಡಬೇಕಂತಿರೋದು, ದಯವಿಟ್ಟು ನೀನು ಎಲ್ಲೇ ಇದ್ದರೂ ಬಾ, ನಿನ್ನ ಕೈ ಮುಗಿದು ಬೇಡ್ಕೊತೀನಿ, ಇವತ್ತೊಂದಿನ ನಿನ್ನ ಅಪ್ಪನ ಮೇಲಿರೋ ಅಪ್ಪನ ಮೇಲೆ ಇರೋವಂಥ ದ್ವೇಷನ ಪಕ್ಕಕ್ಕೆ ಇಟ್ಬಿಟ್ಟು ಅವ್ರ ಮಗನಾಗಿ ಬಂದು ಅವ್ರ ಅಂತ್ಯಸ್ಕ್ರಿಯೆ ಅಂತ್ಯಕ್ರಿಯೆನ ಮಾಡು, ನಾನು ಇದಿಷ್ಟೇ ನೀನು ಕೇಳ್ಕೊಳ್ಳೋದು, ನನ್ನ ಕೈಲಿನ ಆಗ್ತಾಯಿಲ್ಲ ಅಣ್ಣ, ಎಲ್ಲರನ್ನ ನೋಡಿ ನೋಡಿ ನನಗೂ ಸಾಕಾಗೋಗಿದೆ, ದಯವಿಟ್ಟು ನೀನು ಬಂದು ನೀ ಅಂತ್ಯಕ್ರಿಯೆನ ಮಾಡಿಕೊಡ್ಲೇಬೇಕು, ದೊಡ್ಡಪ್ಪನ ಕರ್ಕೊಂಡು ನಾವು ಚಿತಾಗಾರಕ್ಕೆ ಹೋಗ್ತೀವಿ, ನೀನು ಅಲ್ಲಿ ಬಂದು ಆ ದೊಡ್ಡಪ್ಪನ ಅಂತ್ಯ ಸಂಸ್ಕಾರ ಮಾಡೋ ಜವಾಬ್ದಾರಿ ನಿಂದು, ದಯವಿಟ್ಟು ಇವತ್ತೊಂದಿನ ಬಂದು ಇದನ್ನು ನೆರವೇರಿಸ್ಕೊಡು, ಅಷ್ಟೇ ನಾನು ನೀನು ಕೇಳ್ಕೊಳ್ಳೋದು ಅಂತ ದೇವಿ ಕ್ಯಾಮ್ರಾ ಮುಂದೆ ಕೈ ಬೇಡಿ ಬೇಡ್ಕೋತಾಳೆ. ಇದನ್ನು Jeeva ನೋಡ್ತಾನೆ. Jeeva ನೋಡಿ ಅವನಿಗೆ ಏನು ಮಾಡಬೇಕಂತ ಗೊತ್ತಾಗ್ದಲೇ ನೋಡ್ತಾ ನಿಂತಿರ್ತಾನೆ. ರಚನಂಗೆ ಬೇಜಾರಾಗ್ತಾ ಇರತ್ತೆ. ಅಷ್ಟಕ್ಕೆ Jeeva ಅಲ್ಲಿ ಅಲ್ಲೇ ಕುಸ್ತು ಕೂತ್ಬಿಡ್ತಾನೆ. ಆಗ ಇಲ್ಲಿ ಟಿ ವಿನಲ್ಲಿ ಇದೀಗ ಬಂದ ಸುದ್ದಿ, ಅವ್ರ ಮಗ ಹಿರಿಯ ಮಗನಾದವರು ಲಂಡನ್ನಲ್ಲಿದ್ದಾರೆ, ಈಗ ತಾನೇ ವಿಮಾನದಲ್ಲಿ ಹೊರಟಿದ್ದಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪ್ರೆಸ್ಸರ್ ಇರೋವಂಥವ್ರು ಒಬ್ಬರು ಅಭಿಮಾನಿಗೆ ಮೈಕ್ ಕೊಟ್ಟು ಕೇಳ್ತಾರೆ, ಅವ್ರ ಅವ್ರ ಮಗ ಇದ್ದಾನಲ್ಲ ಅಂತ ಹೇಳಿದಾಗ ಅವ್ರ ಮಗ ಮೊದಲನೇ ಮಗ ರಾಮ ಇದ್ದಂಗೆ, ಅವ್ನ ಎರಡನೇ ಮಗ ಇದ್ದಾನ Raana, ಅವನು ರಾಕ ರಾವಣ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಪ್ರೆಸ್ಸವ್ರು ಹೇಳ್ತಾರೆ, ಇದೀಗ ಬಂದ ಸುದ್ದಿ ಅವರು ಬಾಂಬೆಲಿದ್ದಾರೆ ಅಂತ ಹೇಳ್ತಾನೆ. ಇದೇನಿದು, ಒಬ್ಬರು ಲಂಡನ್ ಅಂತಾರೆ, ಒಬ್ಬರು ಬಾಂಬೆ ಅಂತಾರೆ, ಅವ್ರ ನಿಜವಾದ ಮಗ ಎಲ್ಲಿದ್ದಾನೆ, ಎಲ್ಲಿ ಯಾವಾಗ ಬರ್ತಾನೆ ಅಂತ ಎಲ್ರಿಗೂ ಪ್ರಶ್ನೆ ಶುರು ಆಗಿರುತ್ತೆ. ಇದನ್ನೆಲ್ಲ ಟಿ ವಿಲಿ ಲೈವ್ ಟೆಲಿಕಾಸ್ಟ್ ಆಗ್ತಾನೆ ಇರುತ್ತೆ. Jeeva ಏನು ಮಾತು ಏನು ಮಾತಾಡೋಕ್ಕಾಗ್ದಲೇ ಹಾಗೆ ಕೂತ್ಬಿಟ್ಟಿರ್ತಾನೆ. ಇಲ್ಲಿ Krishna ಗೆ ಬೇಜಾರಾಗೋದಕ್ಕೆ ಶುರು ಆಗುತ್ತೆ. ಹಾಗೆ Rachana ಧ್ವನಿ ಎತ್ತುತ್ತಾಳೆ, ಇವನೆಂಥ ಮಗ, ಅಂಥ ಒಳ್ಳೆ ಅಪ್ಪಂಗೆ ಇವನು ಒಬ್ಬ ಮಗನ, ಅನ್ ಅವರ ಸತ್ ಮಲಗಿರ್ಬೇಕಾದ್ರೆ ಇವಂದೆಂಥ ಹಠ, ಇವಂದೆಂಥ ಕೋಪ, ಅದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಅವ್ರ ಅಪ್ಪನ ಅಂತ್ಯ ಅಂತ್ಯ ಸಂಸ್ಕಾರ ಮಾಡಬೇಕಾಗಿರೋದು ಒಂದು ಜವಾಬ್ದಾರಿ.
ಅಟ್ಲೀಸ್ಟ್ ನಮಗಾದ್ರೆ ಅಪ್ಪ ಇದ್ರೂ ಅಪ್ಪ ಇಲ್ಲದೆ ಹೋದಂಗೆ ನಾವು ಬದುಕಿದ್ದೀವಿ, ಅಪ್ಪನ ಬೆಲೆ ಏನು ಅನ್ನೋದು ಇವನಿಗೇನು ಗೊತ್ತು, ಇನ್ ಇಂಥವನು ಒಬ್ಬ ಜನ್ಮ ಕೊಟ್ಟರೆ ಅಪ್ಪನಿಗೆ ಬೆಲೆ ಕೊಡಬೇಕಾಗಿರೋ ಮಗನ ಇವನು, ಮಗನಾಗ ಇರೋದಕ್ಕೆ ಯೋಗ್ಯತೆ ಇಲ್ಲ, ಇಲ್ಲದೆ ಇರೋದೇ ವಾಸಿ ಅಂತ Rachana ಬೈತಾಳೆ. ಜೀವ ಕೂತಿರ್ಬೇಕಾದ್ರೆ Krishna ಬಂದು ಕೇಳ್ತಾಳೆ, ನನ್ನ ಪೀಸ್ ಹತ್ರ ನೋಡಬೇಕು, ನಾನು ಕರ್ಕೊಂಡೋಗು ಬೇಬಿ ಅಂತ ಹೇಳಿದಾಗ ಜೀವ ಯೋಚನೆ ಮಾಡ್ದಲೆ ಸರಿ ಆಯಿತು ಬೇಬಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ತಲೆ ಆಡಿಸ್ತಾನೆ. ತಲೆ ಆಡಿಸಿ Krishna ಗೆ ಸಮಾಧಾನ ಮಾಡ್ತಾನೆ. ಇಲ್ಲಿ ಕಾರಿನಲ್ಲಿ ಅವನ ಚಿಕ್ಕಮ್ಮ ಮತ್ತು ಅವರ ಸ್ವಂತ ತಾಯಿ ಇಬ್ಬರು ಬಂದು ಕಾರಲ್ಲಿ ಕೂತಿರ್ತಾರೆ. ಅದೆಲ್ಲರೂ ಅವನ್ನ Jagadeesh Chandra ರೇಣನ ತೊಗೊಂಬಂದು ಚಿತೆ ಮೇಲೆ ಮಲಗಿಸಿ ಒಂದು ಒಂದು ಜಾಗಕ್ಕೆ ಬಂದಿರ್ತಾರೆ. ಅಲ್ಲಿ ಅವನ ಅಂತ್ಯಸ್ಕ್ರಿಯೆ ಅಂತ್ಯಕ್ರಿಯೆ ಮಾಡಬೇಕಂತ ಎಲ್ಲನೂ ಏರ್ಪಾಡು ಮಾಡಿರ್ತಾರೆ. ಇಲ್ಲಿ ಮಾತಾಡ್ಬೇಕಾದ್ರೆ ಮಾತು ಶುರು ಆಗುತ್ತೆ. ಆಗ ಲಾಯರ್ ಹೇಳ್ತಾರೆ ದೇವಿಗೆ, ದೇವಿ ನಾನು ನಿನ್ನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿಗೆ ಇಷ್ಟು ದೂರ ಬಂದಿದ್ದೀನಿ, ಅವನ್ನ ಇಲ್ಲಿಗೆ ನಾನು ಕರ್ಕೊಂಬಂದಿದ್ದೀನಿ, ಇಲ್ಲೇನಾರು ಅಕಸ್ಮಾತ್ ಏನೋ Sanjeev raghav chandra ಬಂದು ಅಂತ್ಯಕ್ರಿಯೆ ಮಾಡಲಿಲ್ಲ ಅಂದರೆ ನಾನು ಸೀದಾ ರೇಣನ ಮಾರ್ಚರಿಗೆ ತೊಗೊಂಡೋಗ್ತೀನಿ, ನಾನು ಪ್ರಿಸರ್ವ್ ಮಾಡಿರ್ತೀನಿ, ಅವ್ನು ಬಂದಮೇಲೆ ನಾನು ಅಂತ್ಯ ಸಂಸ್ಕಾರ ಅಂತ ಹೇಳ್ತಾನೆ. ಆಗ ರಾಣಗೆ ಕೋಪ ಬರುತ್ತೆ. ಏನ್ರಿ ಅಂದ್ಕೊಂಡಿದ್ದೀರಾ ನೀವು, ನಾನು ಅವ್ರಿಗೆ ರಕ್ತ ಕೊಟ್ಟಿರೋ ರಕ್ತಕ್ಕೆ ಹುಟ್ಟಿರೋನೇ, ನಾನು ಅವ್ರ ಮಗನೇ, ನಾನು ಅವನ ಅಂತ್ಯಸಂಸ್ಕಾರ ಮಾಡುವಂಥ ಎಲ್ಲ ಅಧಿಕಾರ ನನಗಿದೆ, ಇಷ್ಟೆಲ್ಲ ಗೊತ್ತಿದ್ರು ಎಷ್ಟು ಮಾತಾಡ್ತಾ ಇದ್ದೀರಾ ನೀವು, ಅವ್ನು ಬರಬೇಕಂತೆ ಅವನ ಅಂತ್ಯಕ್ರಿಯೆ ಮಾಡಬೇಕಂತೆ ಅಂತ ಹೇಳ್ತಾನೆ. ನೀನು ನನಗೆ ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡ, ಪಬ್ಲಿಕ್ ಇರಬೇಕಾದ್ರೆ ನಾನೇನು ಮಾತಾಡಲ್ಲ, ಸುಮ್ಮನೆ ನಾನು ತಾಳ್ಮೆನ ಪರೀಕ್ಷೆ ಮಾಡಿ ನನ್ನ ನನಗೆ ಕೋಪ ಬರೋಂಗೆ ಮಾಡಬೇಡ ಅಂತ ಲಾಯರ್ ಹೇಳ್ತಾರೆ. ಆಗ Kapil ಹೇಳ್ತಾನೆ, ಅಣ್ಣ ಇದೆಲ್ಲ ಇವರೇ ಮಾಡ್ತಿರೋ ಪ್ಲ್ಯಾನ್ ಅಣ್ಣ, ಬೇಕಂತ ಮಾಡ್ತಿದ್ದಾರೆ ಅಂತ ಲಾಯರ್ ಮೇಲೆ ಹೇಳ್ತಾನೆ. ಆಗ ದೇವಿ ಮಧ್ಯೆ ಬಂದು, ಅಣ್ಣ ದಯವಿಟ್ಟು ನೀನು ಕೈ ಮುಗಿತೀನಿ, ಬಾಯಿ ಮುಚ್ಕೊಂಡು ನಿಂತ್ಕೊ, ಅಣ್ಣ ಬಂದೇ ಬರ್ತಾನೆ, ಇದು ಅಂತ್ಯಕ್ರಿಯೆ ಮಾಡೇ ಮಾಡ್ತಾನೆ ಅಂತ ಹೇಳ್ತಾಳೆ. ಆಗ ಅವ್ನ ಚಿಕ್ಕಪ್ಪ ಕೇಳ್ಕೊತಾನೆ, ದಯವಿಟ್ಟು ಹಿಂಗೆ ಕಿತ್ತಾಡಬೇಡಿ, ಎಲ್ರ ಮುಂದೆ ಹೋದ ಹೋದರೆ ನಮ್ಮ ಮರ್ಯಾದೆ ಹೋಗುತ್ತೆ, ದಯವಿಟ್ಟು ಸ್ವಲ್ಪ ಸ ಪ್ರಶಾಂತವಾಗಿರಿ ಅಂತ ಹೇಳ್ತಾನೆ. ಆಗ Raana ಕೇಳ್ದಲೆ ಅದಕ್ಕೆ ಅದು Kapil ಹೇಳ್ತಾನೆ, ಇವ್ನ ಮಾತನ್ನೆಲ್ಲ ಏನಕ್ಕೆ ಕೇಳ್ತೀಯ, ನೀನೇನು ಮಾಡಬೇಕಿದ್ರೆ ಅದು ಮಾಡು ಅಣ್ಣ ಅಂತ Kapil ಹೇಳ್ತಾಳೆ. ಅದಕ್ಕೆ ಲಾಯರ್ ಹೇಳ್ತಾನೆ, ನೋಡು ಇದನ್ನೇನಾರು ನೀನು ಒಂದು ಹೆಜ್ಜೆ ಮುಂದೆ ಇಟ್ಟರು ನಾನು ಸರಿ ಇರಲ್ಲ, ಅವನು ನನ್ನ ಮಗ ಇದ್ದಂಗೆ, ನನ್ನ ಗೆಳೆಯನ ಮಗ ನನಗೂ ಮಗನೇ, ಅವ್ನು ಬಂದೇ ಬರ್ತಾನೆ, ಅಂತ್ಯಕ್ರಿಯೆ ಮಾಡ್ತಾನೆ ಅಂತ, ಇಲ್ಲ ಅಂತಂದರೆ ನಾನು ಇಲ್ಲಿ ಇರೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ದೇವಿ ಹೇಳ್ತಾನೆ, ದಯವಿಟ್ಟು ಇವ್ರ ಮಾತಿಗೆಲ್ಲ ನೀವು ತಲೆ ಕೆಡ್ಸ್ಕೊಬೇಡಿ ಅಂಕಲ್, ಅಣ್ಣ ಬರ್ತಾನೆ, ಅಂತ್ಯ ಅಂತ್ಯ ಸಂಸ್ಕಾರ ಮಾಡೇ ಮಾಡ್ತಾನೆ ಅಂತ ಹೇಳ್ತಾಳೆ. ಇಲ್ಲಿ ಚಿತೆ ಮೇಲೆ ಅವನ್ನ ಮಲಗಿಸಿ ಎಲ್ಲರೂ ನೋಡ್ತಾ ನಿಂತಿರ್ತಾರೆ. ಅದೇ ದೂರದಲ್ಲಿ ಜೀವ, Rachana, Krishna ಮತ್ತು Bala ಮೂರು ಜನನು ಬಂದಿರ್ತಾರೆ. ಇಲ್ಲಿ ಮೂರು ಜನ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಏನು ಮಾಡಬೇಕಂತ ಗೊತ್ತಿಲ್ಲ, ಎಲ್ಲ ನಿಂತಿರ್ತಾರೆ. ಆಗ Rachana ಹೇಳ್ತಾಳೆ, ಬನ್ನಿ ಹೋಗಿ ನೋಡೋಣ ಅಂತ ಹೇಳ್ತಾಳೆ. ಅದಕ್ಕೆ Krishna ಹೇಳ್ತಾಳೆ, Krishna ನನ್ನ ಮೀಸೆ ತಾತ ನಂಗೆ ಕಾಣ್ತಿಲ್ಲ, ಬಾ ಬೇಬಿ ಮುಂದೆ ಹೋಗೋಣ ಅಂತ ಹೇಳಿದಾಗ ಜೀವ ಹೇಳ್ತಾನೆ, ನನಗೂ ಕಾಣಿಸ್ತಿಲ್ಲ ಬೇಬಿ ನಿಂತ್ಕೋ ಇಲ್ಲೇ ಅಂತ ಹೇಳ್ತಾನೆ. ಆಗ Rachana, ಬನ್ನಿ ನಾನು ಮುಂದೆ ಹೋಗ್ತೀನಿ, ನಾವು ಹೋದರೆ ನನಗೆ ನೋಡೋದಕ್ಕೆ ಬಿಡ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಬೇಡ ಬೇಡ, ನೀವಿಂತಲ್ಲಿ ಇನ್ವಾಲ್ವ್ ಆಗೋದು ಬೇಡ, ಅವ್ನ ಮನೆ ನೋಡ್ರೆ ಎಲ್ಲರೂ ಮನೆಯವರಿದ್ದಾರೆ, ನೀವು ಸುಮ್ಮನೆ ಹೋಗಿ ಹುಚ್ಚು ಮುಡ್ಸಾಗತ್ತೆ, ದಯವಿಟ್ಟು ಮುಂದಕ್ಕೆ ಹೋಗಬೇಡಿ ಅಂತ Rachana ತಡೆ ನಿಲ್ಲಿಸ್ತಾನೆ. ಅದಕ್ಕೆ Rachana ಹೌದು ಇದು ಸರಿನೇ ಅಂತ ಹೇಳಿ ನಿಲ್ ನಿಂತ್ಕೋತಾಳೆ. ದೂರದಿಂದ ವಜ್ರೇಶ್ವರಿ ಮತ್ತು ತೇಜ ಇಬ್ಬರೂ ಅವನನ್ನು ಕೊನೆದಾಗಿ ನೋಡೋಕ್ಕೆ ಅಂತ ಬಂದಿರ್ತಾರೆ. ಆಗ ಇವನ್ಯಾಕೆ ಬಂದಿದ್ದಾನೆ, ಜೀವ ಯಾಕೆ ಇಲ್ಲಿದ್ದಾರೆ ಅಂತ ಕೇಳಿ ಅಂದ್ಕೊಂಡು, ಓ ಇಲ್ಲೂ ಬಂದು ಕಾಫಿ ಮತ್ತು ಚಿತ್ರಾನ್ನ ಮಾರಕ್ಕೆ ಬಂದಿರಬೇಕು ಅಂತ ಅವನ್ನ ಹೀಯಾಳಿಸಿ ಮಾತಾಡ್ತಾಳೆ ವಜ್ರೇಶ್ವರಿ. ಇಲ್ಲಿ ಚಿತೆ ಮೇಲೆ ಮಲಗಿರೋದನ್ನು ನೋಡಿ Krishna, ಅಯ್ಯೋ ಮೀಸೆ ತಾತ ಕಾಣಿಸ್ತಾನೆ ಇಲ್ವಲ್ಲ ಅಂತ ಬೇಜಾರಲ್ಲಿ ಅವನೇ ನೋಡ್ತಾ ನಿಂತಿರ್ತಾಳೆ.
ಜೀವಂಗೆ ಏನು ಮಾಡಬೇಕಂತ ಗೊತ್ತಿಲ್ಲದಲೇ ಹಾಗೆ ಅಸಹಾಯಕನಾಗಿ ನಿಂತಿರ್ತಾನೆ. ಆದರೆ ದೂರದಿಂದ ಅವ್ರು ಮೂರು ನಾಲ್ಕು ಜನ Raana ನ ನೋಡ್ತಾ ನಿಂತಿರ್ತಾರೆ. ಮುಂದೇನಾಗುತ್ತೆ ಕಾದು ನೋಡೋಣ, ಕಾಯಿರಿ.